ವೀಕ್ಷಕರೇ, ಇವತ್ತು ಮಂಗಳೂರಿನ ಪಡೀಲ್ ಎಂಬಲ್ಲಿ ಮನೆಯ ಹಿಂಬದಿಯಲ್ಲಿ ಒಂದು ನಾಗರಾವಿದೆ ಅಂತ ಮಾಹಿತಿ ಬಂದಿದೆ. ನೋಡಿ, ಕಾಣ್ತಿರುವಂಥ ದೊಡ್ಡ ದೊಡ್ಡ ಟೈಲ್ಸ್ ಅಥವಾ ಪೈಪು ಇದರ ಒಳಗಡೆ ಇದೆ ಅಂತ ಹೇಳಿದರು. ನೋಡ್ತಾ ಇದ್ದೇನೆ ವೀಕ್ಷಕರೇ.
ಓಕೆ.
ನೋಡಿ, ಸಣ್ಣ ಒಂದು ನಾಗಮರಿ. ಇವತ್ತು ಮಂಗಳೂರಿನ ಒಬ್ಬ ನಮ್ಮ ಮುಸ್ಲಿಂ ಸಹೋದರಿ ನನಗೆ ಕಾಲ್ ಮಾಡಿದರು. ಕೂಡಲೇ ನಾನು ಇಲ್ಲಿಗೆ ಆಗಮಿಸಿದ್ದೇನೆ. ಒಂದು ಟೈಲ್ಸ್ನ ಎಡೆಯಲ್ಲಿ ಸತತ ಮೂರು ಸಲ ಇಲ್ಲಿಗೆ ಬಂದಿದೆ ಅಂತೆ. ಒಮ್ಮೆ ಇದನ್ನು ಕೊಂಡೋಗಿ ಇಲ್ಲಿ ಯಾರ ಹತ್ತಿರದವರು ದೂರ ಬಿಟ್ಟಿದ್ದಾರೆ, ಮತ್ತೆ ಕೂಡ ಈಗ ಬಂದಿದೆ. ಇದನ್ನು ಸುರಕ್ಷಿತವಾಗಿ ಅರಣ್ಯ ಪ್ರದೇಶಕ್ಕೆ ಬಿಡಲಾಗಿದೆ. ಸಣ್ಣ ಒಂದು ನಾಗಮರಿ ನನ್ನ ಸರ್ವಿಸ್ನಲ್ಲಿ 339ನೇ ನಾಗರವಾಗಿದೆ. ವೀಕ್ಷಕರೇ, ತಮಗೆ ಯೂಟ್ಯೂಬ್ನಲ್ಲಿ ಹೋಗಿ ಸ್ನೇಕ್ ಇಸ್ಮಾಯಿಲ್ ಅಂತ ಹೊಡೆದ ತಕ್ಷಣ ಎಲ್ಲ ವೀಡಿಯೋಗಳು ಬರ್ತದೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Okay, thank you.